ಶ್ರೀಕೃಷ್ಣ ಮಠದ ದ್ವೈವಾರ್ಷಿಕ ಮಹಾಪರ್ವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಶ್ರೀಕೃಷ್ಣ ಮಠದ ಪರ್ಯಾಯದ ಸಂಪ್ರದಾಯದಂತೆ 4 ಮುಹೂರ್ತಗಳ ಬಳಿಕ ಚಪ್ಪರ ಮುಹೂರ್ತ ನಡೆಯುತ್ತದೆ. ಈ ಮೂಲಕ ಪರ್ಯಾಯದ ಅತಿಥಿ ಸತ್ಕಾರ, ಅನ್ನ ಸಂತರ್ಪಣೆ, ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆಗಾಗಿ ವಿಶೇಷ ವ್ಯವಸ್ಥೆ ಮಾಡಲಾಗುತ್ತೆ. ಎಲ್ಲಾ ಕಾರ್ಯಕ್ರಮಗಳಿಗೆ ಮೊದಲ ಕಾರ್ಯಕ್ರಮವಾಗಿ ಚಪ್ಪರ ಮುಹೂರ್ತ ನಡೆಸಲಾಗುತ್ತೆ. ಶಿರೂರು ಪರ್ಯಾಯದ ಪೂರ್ವಭಾವಿಯಾಗಿ ಚಪ್ಪರ ಮುಹೂರ್ತ ನೆರವೇರಿದೆ. ಕೃಷ್ಣ ಮಠದ ಪಾರ್ಕಿಂಗ್ ಬಳಿ ವಿದ್ಯೋದಯ ಶಾಲೆಯ ಹಿಂಭಾಗದ ಪ್ರದೇಶದಲ್ಲಿ ಸುದರ್ಶನ ಭಟ್ ನೇತೃತ್ವದಲ್ಲಿ ಚಪ್ಪರ ಮುಹೂರ್ತದ ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಮಠದ ದಿವಾನರಾದ ಡಾಕ್ಟರ್ ಉದಯ್ ಕುಮಾರ್ ಸರಳತಾಯ, ಸ್ವಾಗತ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮಟ್ಟಾರ್ ರತ್ನಾಕರ್ ಹೆಗ್ಡೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಶಿರೂರು ಮಠದ ಪರ್ಯಾಯೋತ್ಸವ ಸಂಬಂಧವಾಗಿ ಚಪ್ಪರ ಮುಹೂರ್ತವನ್ನು ನೆರವೇರಿಸಿದ್ದೇವೆ. ಚಪ್ಪರ ಮುಹೂರ್ತ ಕೂಡ ಎಲ್ಲ ಮುಹೂರ್ತಗಳಲ್ಲಿ ಒಂದಾಗಿರುತ್ತದೆ. ಈಗ ಇವತ್ತು ಈ ಪ್ರದೇಶವನ್ನು ಚಪ್ಪರ ಹಾಕುವುದರೊಂದಿಗೆ ಇವತ್ತು ನಾವು ವಸ್ತು ಪ್ರದರ್ಶನ ಮಾಡಲಿಕ್ಕೆ ಏನು ಅಪೇಕ್ಷೆ ಪಟ್ಟಿದ್ದೇವೆ, ಅದಕ್ಕೆ ಪೂರ್ವ ತಯಾರಿ ಮಾಡುವಂತಾಗಿದೆ. ಇದರಲ್ಲಿ ಒಂದು ಕಡೆ ಹೊರೆ ಕಾಣಿಕೆಯಿಂದ ಬಂದಂಥ ಎಲ್ಲ ವಸ್ತುಗಳನ್ನು, ಪರಿಕರಗಳನ್ನು ಬಹಳ ಅಚ್ಚುಕಟ್ಟಾಗಿ ಇಡುವುದು, ಆನಂತರ ಕೆಲವೊಂದು ಸ್ಟಾಲ್ಗಳನ್ನು ಹಾಕುವುದು, ಆನಂತರ ಪೂಜ್ಯ ಸ್ವಾಮಿಗಳು ಹೊರೆ ಕಾಣಿಕೆಯಿಂದ ಬಂದವರನ್ನ ಗೌರವಿಸುವಂಥ ಕಾರ್ಯಕ್ರಮ ಒಂದು ಸಣ್ಣ ವೇದಿಕೆಯನ್ನು ಇಲ್ಲೇ ಮಾಡ್ತೇವೆ. ಮತ್ತೊಂದು ದೊಡ್ಡ ವೇದಿಕೆಯನ್ನು ಇದರ ಪೂರ್ವ ಬದಿಯಲ್ಲಿ ಮಾಡಿ ಅಲ್ಲಿ ನಿರಂತರ 9ನೇ 10ನೇ ತಾರೀಕಿನಿಂದ ನಿರಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಅತ್ಯುತ್ತಮ ತಂಡಗಳು ಬಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡುತ್ತಾರೆ. ಇಲ್ಲಿ ಜನ ಪ್ರತಿದಿನ ಬಂದು ಹೊರೆ ಕಾಣಿಕೆಯನ್ನು, ವಸ್ತು ಪ್ರದರ್ಶನವನ್ನು ಒಟ್ಟಿಗೆ ವೀಕ್ಷಣೆ ಮಾಡುವಂಥ ಒಂದು ಅವಕಾಶವನ್ನು ಅವರಿಗೆ ಮಾಡಿಕೊಡ್ಬೇಕಂತ ನಾವು ಅಪೇಕ್ಷೆ ಪಟ್ಟಿದ್ದೇವೆ. ಈ ಪ್ರಕಾರವಾಗಿ ಪರ್ಯಾಯೋತ್ಸವ ಸಂಬಂಧವಾಗಿ ಎಲ್ಲ ಕಾರ್ಯಕ್ರಮಗಳು ದೇವರ ದಯೆಯಿಂದ, ಶ್ರೀಕೃಷ್ಣ ಮುಖ್ಯಪ್ರಾಣರ ಅನುಗ್ರಹದಿಂದ ಒಳ್ಳೆ ರೀತಿಯಲ್ಲಿ ನಡೀತಾ ಇವೆ. ಈಗಾಗಲೇ ನಾವು 9ನೇ ತಾರೀಕಿಗೆ ಪೂಜ್ಯ ವೇದವರ್ಧನ ಶ್ರೀ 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 ವೇದವರ್ಧನ ಶ್ರೀಗಳ ಒಂದು ಪುರಪ್ರವೇಶಕ್ಕೂ ಕೂಡ ತಯಾರಿ.